ಹ್ಞೂ ಹ್ಞೂನಪ್ಪ, ಆತ ಆತ್ ತಗೋ, ಬರುವಂತಿದ ಅವಡ. ಫೋಟೋನಾ ನನಗೆ ಗೊತ್ತಾಗೋದಿಲ್ಲ, ಗುರ್ಸಿದ್ದಿಗೆ ಹೇಳ್ತೇನೆ ತಗೋ, ಒಂದು ಫೋಟೋ ಹೊಡೆದು ಕಳ್ಸಕ್. ಅದು ಅಲ್ಲದೆ ನೆದರಕತ್ ಬಿಡ್ಲ, ಈಗ ಫೋಟೋ ಗಿಟ ಹೊಡಿಬಾರ್ದು ಮಕ್ಕಳದು. ಹಾಂ, ಸೊರಗ್ತಾವಂತ. ಒಂದು ಸಲ ಒಂದು 6 ತಿಂಗಳು ಆಗ ಮಟ್ಟ ಹೊಡಿಬಾರ್ದು ಅಂತಾರ. ಈಗೆಲ್ಲ ಎಲ್ಲಿ ಹುಟ್ಟಿದ ಮಕ್ಕಳ ಫೋಟೋನ ತೆಗ್ಯಾಕ ನಿಂತು ಬಿಡ್ತಾರೆ ಈಗ. ಹಾಂ, ಆಯ್ತು ತಗೋ, ಗುರ್ಸಿದ್ದಿಗೆ ಹೇಳ್ತೇನಂತ.
ಫೋಟೋ ಹೊಡ್ದು ಕಳ್ಸಕ್ಕೆ ಹೇಳುವ ಮತ್ತು ನಿನ್ನ ಮಗ್ಗ ಮರಿಬೇಡ.
ಹ್ಞೂನ್ಲಾ, ಹೇಳ್ತೇನೆ ತಗೋ.
ಬಂದಿದ್ಲನ ಮಂಜಿ ನೋಡಾಕ?
ಅಯ್ಯಯ್ಯಯ್ಯ, ಮುಲ್ಲ, ನಿನಗೆ ಗೊತ್ತಿಲ್ಲ ನಿನ್ನ ಹೆಂಡತಿ ಬಗ್ಗೆ? ಅಲ್ಲ, ನಿನಗೆ ಗೊತ್ತಿಲ್ಲದ್ ನನಗೆ ಗೊತ್ತಿರ್ತತನ? ಏನಾರ ಒಂದು ಹೇಳಿರ್ಬೇಕಲ್ಲ ನಿನ್ ಮುಂದೆ.
ಈ ಮಗಳದವ ನನ್ನ ಕೇತಿಯಲ್ಲ ನೀನು, ನಿನ್ನ ಮಗಳ ಬುದ್ಧಿ ಏನಂತ ನಿನಗೆ ಗೊತ್ತಿಲ್ಲನ? ಹೇಳಾತಿದ್ಲ. ಅದೇನೋ ಸ್ವಪ್ನಾರ್ ಬಂದು 2000 ಕೊಟ್ರಂತಲ್ಲ ಹುಡುಗನ ಕೈಯಾಗ, ಅದು ಆಕಿಗೆ ಭಾಳ ನಾಟ್ ಬಿಟ್ಟೈತಿ. 2000 ರೂಪಾಯಿ ಕೊಡೋದು ಏನೈತಿ ಕೆಲಸ, ಒಂದು 200 ಕೊಟ್ಟು ಉಳ್ಕಿದ್ ನನ್ನ ಕೈಯಾಗ ಕೊಟ್ಟಿದ್ರೆ ನಾನು ಅಂಗಿ ತಂದು ಕೊಡ್ತಿದ್ದೆ. ನಾಳೆ ಮತ್ತೆ ನಾಮಕರಣಕ್ಕೆ ಬೇರೆ ಕರೀತಾರ, ಅವಾಗ ಒಂದ್ಸಲ ಯಾರು ಮಾಡ್ಬೇಕು. ಅಯ್ಯಯ್ಯ, ಇವ್ರದ್ದು ಖರ್ಚೇ ಖರ್ಚು, ಖಾಲಿ ಪೀಲಿ ರೊಕ್ಕ ಅಷ್ಟಕೊಂಡ ಕೊಟ್ಟು ಬಂದಾರ. ಅವ್ರಿಗೇನು ಎಷ್ಟು ಕೊಟ್ರೆ ಏನು ಈಡಾಕತ್ತೇನು, ಅವ್ರಿಗೆ ಯಾಕೆ ಕೊಡ್ಬೇಕು ಅಷ್ಟಕೊಂಡ ಅಂತ ಏನೋ ಬಾಯ್ ಮಾಡಾತಿದ್ಲ. ನಿನ್ನ ಮಗಳ ಬುದ್ಧಿ ನಿನಗೆ ಗೊತ್ತಲ್ಲವ, ಏನು ಮಾಡೋಕ್ಕಾಗಿಲ್ಲ.
ಆತ್ ತಗೋರಪ್ಪ, ಆಗ್ವಲ್ತಕ್ಕೆ ಅಂದ್ರ ಮಾಡಕ್ ನಮಗೆ ಏನು ಸಂಬಂಧ ಆಗ್ಬೇಕೈತಿ. ಸರಿ, ಇಡ್ಲಿ ಹಂಗ ಫೋನ್, ಮತ್ತೆ ಹಚ್ತೇನೆ ತೋ. ಹಾಂ.
ಹ್ಞೂ ಅಕ್ಕ, ನಾನು ಆಮೇಲೆ ಒಂದೊಂದು ಸ್ವಲ್ಪ ದಿನ ಬಿಟ್ಟು ಇನ್ನೊಂಚೂರು ನಂದು ಡ್ಯೂಟಿ ಐತಿ, ಅದು ಮುಗಿದಿಂದ ನಾನು ಫೋನ್ ಮಾಡ್ತೀನಿ ತೋಕ.
ಹ್ಞೂ, ಆತಾತು.
ಏನಂತಾನ ನಿಮ್ ತಮ್ಮ ಹುಚ್ಚುಲಿಂಗಯ್ಯನವರು?
ನೆಟ್ಟಗ ಅವನ ಹೆಸರು ಕೂಗಕ್ ಬರುದಿಲ್ಲ ನಿಮ್ಗೆ.
ಅಲ್ಲ ಹೇಳ, ಏನಂದ? ಅಕ್ಕ ತಮ್ಮಂದು ಏನ್ ಕಿಲಿ ಕಿಲಿ ಕುಲು ಕುಲು ಅಂತೇಳಿ ಮಾತುಕತೆ ಜೋರ್ ನಡೆದಿತ್ತಪ್ಪ. ಏನಂತ?
ಏನಿಲ್ರಿ, ಕೂಸ್ ಹೆಂಗೈತಿ, ಆರಾಮದಾರ, ಒಂದು ಫೋಟೋ ಹೊಡೆದು ಕಳ್ಸ್ರಿ ನೋಡ್ತೇನೆ ಅಂತ ಅನ್ನಕತ್ತಿದ್ದ. ಆಯ್ತು ತೋರಪ್ಪ, ಹೇಳ್ತೇನೆ ಅಂದೆ.
ಒಂದ್ ರೀತಿ ಪಾಪ ಅಲ್ಲಿ ಒಂದೇ ಒಂದ್ ಐತಿ, ದುಡಿಯಾಕಂತ ಹೋಗೈತಿ. ಈಗ ಎಷ್ಟು ದಿನ ಇರ್ತೈತಿ, ಎಷ್ಟು ದಿನ ಬರ್ತೈತಿ, ಹೋಗಿ ಮತ್ತೆ ತಿಂಗಳ ಮ್ಯಾಲ ಆತ ಈಗ. ಅವ ಹೋಗಿಂದ ಅದೇನಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತಂತೇಳಿ ನಿನ್ ಮಗಳಿಗೆ ಈಗ ಬುದ್ಧಿ ಬಂದೈತಿ, ಕೈಪಲ್ ಮರಕತ್ತಾಳ. ಏನ್ ಜೋರೈತ್ ದಂದೆ.
ಹೋಗ್ಲಿ ಬಿಡ್ರಿ ಪಾಪ, ದುಡ್ಕೊಂಡ್ ತಿನ್ಲಿ. ಈಗೀಗ ಶಾಂತವಾಗಿ ಎಷ್ಟು ಹೇಳಿದ್ರೆ ಬುದ್ಧಿ ಬರಲ್ಲ. ಅಲ್ಲಲೇ, ಡೆಲಿವರಿ ಆಗಿ ಬರೋಬ್ಬರಿ 3-4 ದಿನದ ಹಾಕ್ ಬಂತ. ನಿನ್ ಸೊಸಿದ ಒಂದು ಅಂಗಿ ತಗೊಂಡೋಗಿ ನೋಡಿ ಬರ್ಬೇಕು ಆ ಹುಡುಗಿನ ಅನ್ನೋದು ಇಲ್ಲಿಕ್ಕಿಗೆ. ಈಕಿ ಮತ್ತಿಕಿ ಸ್ವಾದ್ರ ಅತ್ತಿಕಿ ಸ್ವಾದ್ರ ಅತ್ತಿಕಿ ಬೆಕ್ಕದಾಳನ, ನಮ್ಮ ಪೂಜಾ ಇಲ್ಲನ ಬಿಡ್ರಿ, ಹೋಲಿ, ಯಾಕೆ ತಲೆ ಕೆಡ್ಸ್ಕೊತೀರಿ? ನೋಡಿ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ. ಇಷ್ಟಕ್ಕೂ ಮನ್ಯಾಗ ಒಂದು ಸಣ್ಣ ಹುಡುಗಿ ಬೇರೆ ಐತೆ, ಕೈಪಲ್ ಮರ ಕೆಲಸ ಬಿಟ್ಟು ಎಲ್ಲಿ ಹೋಗಾಳ? ಇಲ್ಲೇ ನಾಮಕರಣಕ್ಕೆ ಅಥವಾ 6 ತಿಂಗಳ ಕುಬ್ಸ ಅದು ಬಣೆತನ ಮುಗಿಸಿ ಬಂದಿಂದ ನೋಡ್ಬೇಕಂತ ಸುಮ್ಮನದಾಳ ಏನೋ, ಯಾರಿಗೆ ಗೊತ್ತು. ಹೋಲ್ ಬಿಡ್ರಿ ಅತ್ಯಾರ, ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು, ನಾವ್ ಯಾಕೆ ಅಂದು ಸುಮ್ಮನೆ ಮಾತಾಡ್ಬೇಕು ಅದನ್ನ. ಆ ಜಗದಾಗ ನಿಂತಾಗ ನಮ್ಗೆ ಅದ್ರದ್ದು ಗೊತ್ತಾಗೋದು. ನೀನು ಎಲ್ಲರ ಬಗ್ಗೆ ಒಳ್ಳೇದು ವಿಚಾರ ಮಾಡಿ ಆಕೆ ಹಂಗಲ್ಲ ಈಕೆ ಹಿಂಗಲ್ಲ ಅಂತೇಳಿ ಮಾತಾಡ್ತಿ. ಏನ ನಿನ್ನಷ್ಟು ಒಳ್ಳೆತನ ವಿಚಾರ ಮಾಡಕ್ ನಮಗೆ ಬರುದಿಲ್ಲ. ಏನ ನಾವ್ ಯಾ ಬಿಡಾಡಿ ಹೆಂಗದಾಳ ಅಂತೇಳಿ ಇಲ್ಲೇ ಕುಂತಲ್ಲೇ ಕಳ ಕಟ್ತೀವಿ. ಬರ್ಲಿಕ್ಕಿ ಬೆಂಡ್ಲಿ, ಊರ್ ಬೆಂಡ್ಲಿ ಬರ್ಲಿಕ್ಕಿ, ಯವ್ವ ಹಂಗ ಯವ್ವ ಹಿಂಗ ಅಂತೇಳಿ ಇಷ್ಟಕ್ಕ ಮುಗಿತಂತ ತಿಕ್ಕೊಂಡಾಳ. ಮುಂದೈತಿ ಇನ್ನು ಮಾರಿ ಹಬ್ಬ ಅನ್ನೋದು ಗೊತ್ತಿಲ್ಲ ಆಕಿಗೆ. ಏನ ನನ್ನ ಮೊಮ್ಮಗಳು ಅಂದ್ರ ರತ್ನ ಡೆಲಿವರಿ ಆಗೈತಿ, ಆ ಖುಷಿನ ಹೋಗಿ ನೋಡಿ ಬರ್ಬೇಕು ಅನ್ನೋದು ಇಲ್ಲಿಕ್ಕಿಗೆ. ಬರ್ಲಿ ಎದಕ್ಕಾರ ಬರ್ಲಿ, ಆಕೆ ಬರೋದ ಕಾಯಕತ್ತೇನೆ ಹಾದಿನ. ಅಯ್ಯೋ ಹೋಗ್ಬರ್ಲಿ ಬಿಡ್ರಿ ಅತ್ತಿಯಾರ, ನೋಡಿದ್ರ ನೋಡುವಳಕ ಬಿಟ್ರೆ ಬಿಡುವಳಕ. ಆಕಿ ನೋಡ್ಯಾರ ನಮ್ಗೆ ಏನಾಗ್ಬೇಕಾಗೈತಿ? ಯವ್ವ ನೋಡಿ ಯಾರಿಗೂ ಏನೂ ಆಗುದಿಲ್ಲ, ಆದ್ರೆ ಮನುಷ್ಯಾಗ ಒಂದು ಸೌಜನ್ಯತೆ ಅಂತ ಇರ್ತೈತಿ. ಸಂಬಂಧ ಗಿಂಬಂಧ ದೇವ್ರು ಎದಕ್ಕೆ ಮಾಡ್ಯಾನ ಇವನ್ನೆಲ್ಲ? ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ತಪ್ಪ ಅಪ್ಪ ಇವೆಲ್ಲ ಎದಕ್ಕೆ ಮಾಡ್ಯಾನ ಅಂತ ತಿಳ್ಕೊಂಡು ಒಬ್ರಿಗೊಬ್ರು ಆಗ್ಲಿ ಅಂತೇಳಿ ಮಾಡಿರೋದು. ಅದನ್ನ ಬಿಟ್ಟು ನಿನ್ನ ಪಾಡಿಗೆ ನೀನು, ನನ್ನ ಪಾಡಿಗೆ ನಾನು ಇದ್ದು ಬಿಟ್ರೆ ಇದು ಸಂಬಂಧಕ್ಕತನ ಬೇ. ಈಗ ನಾಳೆ ನನಗೆ ಡೆಲಿವರಿ ಆತಂದ್ರ ರತ್ನ ಅತ್ತಿಯರ ಅತ್ತಿಗೆ ಮುಂದೆ ಅವ್ವ ಅಪ್ಪ ಬಂದು ನೋಡಿ ಹೋಕ್ಕಾರ. ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಅನ್ಕೋತೀವಿ ಇಲ್ಲಿ ಬರ್ಲಿಲ್ಲ ನೋಡು ಅಂತೇಳಿ. ಹೋಗ್ಲಿ ಬಿಡಂತ ಸುಮ್ಮನೆ ಆಗ್ಬೋದು. ಆದ್ರೆ ಒಂದು ಸೌಜನ್ಯತೆ ಅಂತ ಇರ್ತತಿಲ್ಲ, ಮನುಷ್ಯ ಬಂದು ಹೋಗುದು ನೋಡೋದು ನಾಲ್ಕು ಮಾತಾಡೋದು ಇರ್ತತಿ ಇರುದಿಲ್ಲ. ಸುಮ್ಮನಿರ ನೀನು, ಆಕಿದು ಸೊಕ್ಕ ಭಾಳ ಐತಿ ಅಕ್ಕಂದು. ಏ ತಡ್ರಿವ, ನಿಮ್ಮ ಜಗಳ ಆಮೇಲೆ ಮಾತಾಡ್ರಿ. ಯಾವ್ದ ಗಾಡಿ ಬಂದಂಗಾತ್ ನೋಡು, ಮೋಟಾರ್ ಗಾಡಿ ಸೌಂಡ್ ಆಗ್ಲಿಲ್ಲ, ಬಿಡು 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 ಅಂದಂಗಾತಲ್ಲ.
ಅಯ್ಯಯ್ಯ, ನೀನ ನಿನ್ನ ಭಾಷೆನ ಲೇ, ಅದು ಬಿಡು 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 ಅಲ್ಲ, ಆ ಡ್ರ ಡ್ರ.
ನಿಮ್ಮನ್ನು ಕೇಳ್ದಾಗ ಹೇಳ್ರಿ.
ಮೋಟಾರ್ ಗಾಡಿ ಸೌಂಡ್ ಅಂತ, ಮೋಟಾರ್ ಗಾಡಿ ಯಾ ಕಾಲ್ದಾಗದಿ? ಬೈಕ್ ಬೈಕ್ ಅನ್ನ.
ಬೈ ಮುಟ ಬೈ ಆತ ಸಮಾಧಾನ ಆತ. ಓ ಬರ್ರಿ ಬರ್ರಿ.
ಏ ಹೇಳ್ಬೇಡ ಹೇಳ್ಬೇಡ, ಕುಂದ್ರ ಆರಾಮ್ ಕುಂದ್ರ, ಏನು ಅವಸರ ಇಲ್ಲ.
ಬರ್ರಿ ತಮರ, ಒಳಗೆ ಬರ್ರಿ, ಕುಂದ್ರ ಬರ್ರಿ. ಬರ್ರಿ ತಡ್ರಿ, ಒಂದು ತಟ್ಟೆಗೆ ಚಾ ಮಾಡ್ಕೊಂಬರ್ತೇನೆ, ನೀವು ಕುಂದ್ರಿ.
ಅತ್ತಿಯರ ಅತ್ತಿಯರ, ಚಾ ಗೀ ಏನು ಬೇಡ್ರಿಪ್ಪ. ಕೆಟ್ಟ ರಣ ರಣ ಬಿಸಿಲು, ದಾರ್ಯಾಗ ಬರ್ತಾ ಹೀಟ್ ಭಾಳ ಆಗಿತ್ತಂತೇಳಿ ಒಂದು ಎಳ್ನೀರು ಕುಡ್ದು ಬಂದೇನ್ರಿ. ಚಾ ಗೀ ಏನು ಬೇಡ. ಇನ್ನೊಂದು, ನಾ ಬೆಳಗ್ಗೆ ಹೇಳಿದ್ದೆ ಆಕಿಗೆ ಬರ್ತೇನಂತೇಳಿ.
ಹೌದಾ? ಅಲ್ಲ ಪೂಜೆ, ನಂಗೇನು ಹೇಳಲಿಲ್ಲವ ನೀನು?
ಹೇಳಿದ್ರ ಕೊಂಬು ಕೊಳಗ ತಗೊಂಡು ಬಾಜಾ ಭಜಂತ್ರಿ ಬಾರಿಸ್ಕೊಂತ ಡೋಲ್ ಹಿಡ್ಕೊಂಡು ಅಲ್ಲೇ ಬಾಗಲಕ್ಕ ನಿಂದ್ರಸ್ಕೊಂತಿದ್ದೇನ ಹೆಂಗ ಅಂತೇಳಿ ಬಾರಿಸ್ಕೊಂತ.
ಬಾಯ್ ಮುಚ್ಚುಟು ಹೆಂಗ ಬಿಡಪ್ಪ. ಒಂದಿಟ್ಟು ಕುಡ್ದೈತೆ ಈಗ, ಹಂಗ ಬಾಯಿಗೆ ಬಂದಂಗೆ ಮಾತಾಡ್ತೈತಿ. ಬಾ ಕುಂದ್ರ ಬಾರಪ್ಪ.
ಪೂಜಾ, ಎಲ್ಲ ಅವ್ರ ಸ್ಕ್ಯಾನಿಂಗ್ ರಿಪೋರ್ಟು ಪ್ರತಿಯೊಂದನ್ನು ಎಲ್ಲ ಇಟ್ಕೊಂಡಿಯಲ್ಲ?
ಎಲ್ಲ ಇಟ್ಕೊಂಡೇನಿ.
ಬಾ ಹಂಗಾರ, ಇಳುವತ್ತಾಗೈತಿ, ಹೋಗಿ ಬಂದ್ಬಿಡೋಣ ದವಾಖಾನಿಗೆ. ಕಾರ್ ಗಾಡಿ ತಂದೇನಿ.
ಹೌದಾ? ಬೈಕಿನ ಸೌಂಡ್ ಆತು.
ಹಾಗ ನಾ ಕಾರ್ ತಂದೆ ಇಲ್ಲ ಇಲ್ಲಿ. ನಾನು ಕಾರ್ ಗಾಡಿ ಅಲ್ಲಿ ಬೇನ್ ಗಿಡ ಐತ್ ನೋಡು, ಕಾಳಮ್ಮನ ಗುಡಿ ಮುಂದೆ ನೆಳ್ಳು, ಅಲ್ಲಿ ನಿಂದ್ರಿಸಿ ಬಂದೇನಿ. ಹೀಟಕತ್ ಮತ್ತೆ ಇಲ್ಲಿ ಬಿಸಿಲಾಗ ನಿಂದ್ರಿಸಿದ್ರ ಅಂತೇಳಿ ನಡ್ಕೊಂತ ಬಂದೆ ನಾನು.
ಅಯ್ಯ ಹಂಗಾರ ಬಾಜು ಮನೆ ಆ ರಾಜ ಅಂದಿರ್ಬೇಕದ ಗಾಡಿ. ನಾನು ನೀವು ಬರೋದಕ್ಕೂ ಆ ಸೌಂಡ್ ಆಗೋದಕ್ಕೂ ನಿಮ್ದ ಮೋಟರ್ ಇರ್ಬೇಕಂತ ಮಾಡಿದ್ದೆ. ಸರಿ, ಹೋಗಿ ಬರ್ನಾರಿ ಹಂಗಾರ. ಹೋಗಿ ಬರ್ರಿಪ್ಪ, ಹುಷಾರಿ. ಏನು ಹುಡುಗಿನ ಇದೆ ತಗ, ಆಕೆ ಅವ್ರು ಬರ್ತಾರ ಅಂತ ಮೊದ್ಲನಾರ ಹೇಳಿದ್ರ ತಗ ತಗ ಏನಾರ ಮಾಡ್ಯಾರ ಮಾಡ್ತಿದ್ದೆ. ಈ ಹುಡುಗಿ ಒಂದು ಹೇಳಂಗಲ್ಲ ಬಿಡಂಗಲ್ಲ, ಬಂದಾಗ ಅರ್ಬರ್ಷೆ ಮಾಡಕ್ಕೂ ಆಗಲ್ಲ.
ಅಯ್ಯಯ್ಯಯ್ಯ, ಏನ್ ರಸ್ಕೌಳ ಮಾಡಿಬಿಡ್ತಿದ್ದೆ ಅಂತೇಳಿ ಆ ನಮ್ನಿ ತಕ್ತೈ ತಕ್ತೈ ಮುಕಳೆ ಮುರ್ಪೈ ಅಂತ ಕುಣ್ಯಾಕತ್ತಿ.
ನಿಮಗ ನಡಮನೆ ಕುಂದ್ರಿಸಿ ಬಕೆಟ್ ನೀರ್ ಸುರುತ್ತಂತ ತಲೆ ಮ್ಯಾಗ ಕುಡ್ದಿದ್ ಹೆಚ್ಚಾಗೈತೆ, ಅದಕ್ಕೆ ಕೊಟ್ಟ ವಟ ಹಚ್ಚಿರಿ. ಬಾಯ್ ಮುಚ್ಚ ಕುದ್ರಿ. ಎದಕ್ ಬಂದಾರ ಹೋದಾರ ಹಳೆನಿದ್ರಿಗೆ ಕಿಮ್ಮತ್ ತಕ್ಕೋತಿರಲ್ಲ, ಕಿಮ್ಮತ್ ಗೇಡಿ. ಯವ್ವ ಯವ್ವ, 1000 ರೂಪಾಯಿ ಇದ್ರು ಕೊಡುವೆ ಒಂಚೂರು. ಅಂದ್ರೆ ಈಕಿಗೆ ಸಪ್ನ ಹೊಟ್ಟಿಲದಾಳಲ್ಲ, ಅದಕ್ಕೆ ಒಟ್ಟು ಅಡ್ಗೆ ಏನಾರ ಮಾಡಿ ಕಳ್ಸುನು ಅಂತ, ಇಲ್ಲ ಕೊಟ್ಟಾರ ಬರುನು ಅಂತ. ಲೇ ಬೆಂಡ್ಲಿ, ಹೋಗಿ ನೋಡ್ಕೊಂಬಂದೇನು? ಆ ರತ್ನಿನ ನೋಡ್ಕೊಂಬಂದಿ ಆಕಿ ಖುಷಿನ? ಭಾಳ ಬಿಜಿ ಇದ್ದೇನ ಮೀಟಿಂಗ್ನ್ಯಾಗ. ಆ ಯಾವ್ಯಾವ ಎಷ್ಟೆಷ್ಟು ಲೋಡ್ ಹೋದ್ವು, ಎಟ್ಟೆಟ್ಟು ಕೋಟಿ ರೂಪಾಯಿ ವ್ಯವಹಾರ ಮಾಡಿದಿ ಹೇಳಿ ನಂಗೆ ದಡಗ್ನ. ಹಂಗ್ಯಾಕಂತೀವೇ ಅಮ್ಮ? ಮತ್ತೆ ಹಡಿಬಿಟ್ಟಿ ಆ 1000 ಕೊಡು 2000 ಕೊಡಕ್ಕೆ ಇಲ್ಲೇ ನೀ ATM ಇಟ್ಟೇನು? ಆ ಪಟಕ್ ನಮ್ಮ ಬಾಯಿ ಬಂದಂಗ ಮಾತಾಡಿ ಡರ ಮಾಡ್ಕೊಂಡು ಹೋಗಾಕ್ ನೀನು. ಆ ಏನಂತ ತಿಳ್ಕೊಂಡು ಇಲ್ಲ ನೀನು? ಮೊನ್ನೆ ನಿನಗೆ 2000 ಕೊಟ್ರೆ ಮಗನ್ ಕೊಟ್ಟು ಜಗಳ ಆಗೈತೆ. ಆ ಅದು 2000 ರೂಪಾಯಿ ಇದ್ರದ್ದು ಬಂದಿದ್ದು ನಿನಗ ಕೊಟ್ಟಾಳಕಿ. ಏನು ನಾಟಕ ಮಾಡ್ತೀಯ ನೀನು ಇಲ್ಲದ್ದು? ನಿನ್ನ ಬಿಡಾಡಿ ಅಲ್ಲ, ಹೋಗಿ ಹುಡುಗನ್ ನೋಡ್ಕೊಂಬರ್ಬೇಕ ಹುಡುಗಿನ ಅನ್ನೋದು ನಿನ್ನ ಕಬ್ರಿಲ್ಲ. ಮತ್ತೆ ಇಲ್ಲೇ ರೊಕ್ಕಕ್ಕೆ ಬಂದು ನಿನ್ನ ಎರಡರಲ್ಲೇ ಹೊಡೆಯಕ್ಕಿಲ್ಲ. ನಡಿ, 1 ರೂಪಾಯಿ ಕೊಡುದಿಲ್ಲ, 1000 ಅಲ್ಲ 1 ರೂಪಾಯಿ ಕೊಡುದಿಲ್ಲ. ಹೆಂಗಂತಿ? ರೂಪಾಯಿಗೆ ರೂಪಾಯಿ ಹಚ್ಚುದಿಲ್ಲ, ಕೊಡುದಿಲ್ಲ. ಏನು ನಾಟಕ ಮಾಡ್ತೀಯನ? ಅಯ್ಯ ನೋಡ್ಕೊಂಡ್ ಬರ್ತೇನೆ. ನನಗೆ ಮನ್ಯಾಗ ಇಲ್ಲಿ ಕೆಲಸ ಇಷ್ಟು, ನಾನು ಕಾಯಿಪಲ್ಲೆ ಮರಕ್ಕೆ ದಿನ ಹೊತ್ತೊಂಟ್ರು ಹೋಗ್ಬೇಕು. ನನಗೆ ಅಕ್ಕ ತನ್ಬೆ ಹೋಗಿ ನೋಡ್ಕೊಂಡ್ ಬರಕ. ಮನ್ಯಾಗ ಸಣ್ಣ ಹುಡುಗಿ ಅಲ್ಲಿ ಬಿಡುತ್ಲೆ, ಮನೆಗೆ ಮನೆಗೆ ಬಿಡುತ್ಲೆ, ಕೆಲ್ಸಕ್ಕೆ ಹೋಗೋದ ಆಗೈತೆ ರಗಡ್. ಈಗ ನಮ್ಮತ್ ಹೋಗಿ ನೋಡ್ಕೊಂಡು ಎಲ್ಲಿಂದ ಬರಕ್ಕೆ ಹೋಲಿ? ಇವ ನೀವು ಅರ್ಥ ಮಾಡ್ಕೋಬೇಕವ. ಇಲ್ಲಿಗೆ ಬರ್ಲಿ ಹೇಳ, ಬಾಣತನ ಮುಗಿಸ್ಕೊಂಡು ಅವಾಗ ಒಮ್ಮೆ ನೋಡ್ಕೊಂಬರ್, ಬಂದು ನೋಡಿ ಹೋಗ್ಕನಿ. ಅದ್ರಾಗ ಏನೈತಿ? ಅವಾಗರ ಎದಕ್ಕೆ ಬರ್ತಿ ತಗೋ. ಪಾಪ ನಿನಗೆ ಎದಕ್ಕೆ ಪುರ್ಸತ್ತ ಇಲ್ಲ. ಎಲ್ಲಾರ ಹೊಕ್ಕೇನ, ಎಲ್ಲಾರ ಬರ್ತೀಯ ನೀನು? ಎಲ್ಲೆಲ್ಲೆಲ್ಲಿ ಹೋಗುದಿಲ್ಲ. ಹ್ಞೂ ನಿನ್ನಂತಕ್ಕಿರ್ಬೇಕು ಬಿಡವ. ಯವ್ವ ನೀನ ನೋಡ್ತಿ ನನಗೆ ಎಷ್ಟು ಕೆಲಸ ಇರ್ತಾವ ಇಲ್ಲಿ ಮನ್ಯಾಗ ಅಂತೇಳಿ. ಅಮ್ಮ ನೋಡ್ಬೆ ಬಾಯಿಗೆ ಬಂದಂಗ ಮಾತಾಡ್ತಾಳ, ಬಟ್ ನೀ ಏನು ಹೇಳುದಿಲ್ಲ ಅನ್ಬಿ ಹಂಗಾರ? ಆ ಸುಮ್ಮನೆ ಇರ್ತಿ ಹಂಗಾರ? ಅಂದ್ರೆ ನಾ ಏನ ನಿನಗೂ ಹಂಗಾರ ನಾ ಹೋಗ್ಲಾರ ಸಿಟ್ಟು ಬಂದತ್ ಹೋದಿಲ್ಲ ಹಂಗಾರ? ಬರ್ತತಿ, ಯಾಕೆ ಬರುದಿಲ್ಲ? ಆದ್ರೆ ಆಕಿ ಬಾಯಿ ಬಿಟ್ಟು ಅನ್ನೋದಿಲ್ಲ, ಆಕಿ ಅದನ್ನ ವಿಚಾರನೂ ಮಾಡೋದಿಲ್ಲ. ಆದ್ರೆ ನಾವು ವಿಚಾರ ಮಾಡ್ತೇವ, ನಾವೆಲ್ಲ ಅಂತೇವಿ. ನೋಡು ಹೆಂಗೆ ಹೋದ್ಲು, ಸಿಟ್ಟಿಗೆ ಬೇಕಿಗೆ ಬರ್ತತನ, ನಮಗೂ ಬರ್ತತೆ ಹೇಳ. ಹೋಗ್ಯಾಳ ಸುಮ್ಮನೆ ಹೋಗ್ಕೊಳ್ಳಾಕ ದಿಮಾಕ್ ಮಾಡ್ತಾಳ. ಅತ್ತಿಯರ, ನಾವು ಹೇಳಿದ್ನಕ್ಕೆ ಹೋಗಿ ನೋಡ್ಕೊಂಬಂದ್ರ ಉಪಯೋಗ ಇಲ್ರಿ ಅತ್ತಿಯರ. ಏನ್ರಿ ಅಕ್ಕಿಗೆ ಅದು ಮನಸ್ನ್ಯಾಗ ಬರ್ಬೇಕು, ನಮ್ಮ ಅಣ್ಣನ ಮಗ ಮಗಳು ಅನ್ನೋದು ಅಕ್ಕಿ ತಲ್ಯಾಗ ಬರ್ಬೇಕದು. ಅಕ್ಕಿ ಹೋಗಿಲ್ಲದ್ಮೇಲೆ ನಾವು ಅದನ್ನ ಅಂದು ಅಕ್ಕಿ ಹೋಗಿ ನೋಡ್ಕೊಂಬಂದ್ರ ಉಪಯೋಗ ಇಲ್ರಿ ಅದು. ಅದು ಎದಕ್ಕೆ ಸಾರ್ಥಕ ಹೊಂದದಿಲ್ರಿ ಅತ್ತಿಯರ. ಅದು ಎದಕ್ಕೆ ಬಂದಿದ್ಲ ಏನೋ ಪಾಪ. ಅದೇನೋ ಸ್ವಪ್ನಾಗ ಬೇರೆ ಅಡುಗೆ ಮಾಡಿ ಕಳಿಸ್ಬೇಕನ್ನತ್ತಿದ್ಲ. ಬಸರ ಹೆಣ್ಮಗಳು ಮಗಳಿಗೆ ಒಂದು ಏನೋ ಮಾಡಿ ಕೊಡ್ಬೇಕನ್ನೋ ಆಸೆ, ಅದಕ್ಕೆ ಬಂದಿದ್ಲ ಏನಾಕಿ ಪಾಪ. ಬಿಡ್ರಿ ಅತ್ತಿಯರ, ನೀವು ಈಗ ಅನ್ಬಾರ್ದಾಗಿತ್ತು ಈ ಮಾತು. ತಣ್ಣಗ ಹೋಗು ಶಾಂತವ. ಏನ ಅವು ಹೆಂಗದ ಮಸಳಿ ಜಾತಿ ಅವು, ಅವ್ರ ಕಣ್ಣೀರ್ ನಂಬಾರ್ದು. ಮಸಳಿ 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 ಜಾತಿ ಅವು. ಏನ ನೀ ಸುಮ್ಮನೆ ಬಾಯಿ ಮುಚ್ಕೊಂಡಿರ, ನಿನಗದೆಲ್ಲ ಗೊತ್ತಾಗುದಿಲ್ಲ. ನೀನ್ ನೋಡ್ಯಾಳ ಬೇಸಿಗೆ ಅದಕ್ಕೆ ಮಾಡಾಕತ್ತಾಳಾಕಿ. ಅಲ್ಲ, ಆಕಿಗೆ ಅಷ್ಟು ರೊಕ್ಕದ ಅವಶ್ಯಕತೆ ಏನಕ್ಕೆ? ದುಡಿತಾಳ ಇಲ್ಲಿ ಈಗ ಆಕಿ? ದಿನ ಕಾಯಿಪಲ್ಲೆ ವ್ಯಾಪಾರ ಮಾಡ್ತಾಳ, 1000 ರೂಪಾಯಿ ಇಲ್ದಂಗದಾಳ ಆಕಿ. ಏನು ಹಂತಾದ ಏನು ಮಾಡಿ ಕಳ್ಸಕತ್ತಾಳ ಆಕಿ ಮಗಳಿಗೆ? ಇಷ್ಟಕ್ಕೂ ಈಕಿ ಕಳ್ಸಿದ್ದನ್ ತಿನ್ನಾಕ ಕಾಯಕತ್ತಾರಂತ ಮಾಡಿ ಏನ? ಬರೆದು ಕೊಡ್ತೇನೆ ನಾ ಹಳಿ ಮ್ಯಾಗ ಬೇಕಾರೆ ಶಾಂತವ. ಈಕಿ ಏನಾರ ಕಳ್ಸಕ್ ಹೋದ್ರೆ ಬ್ಯಾಡ ಅಂತ ಹೇಳ್ತಾರ ನೋಡ್ಬೇಕಾರ ಅಲ್ಲಿಂದ ಅವ್ರು. ಅವ್ರು ಇದ್ದಂತ ಮಂತ್ಯಂದ ದ್ರಾಕ್ಷಿ, ಗೋಡಂಬಿ, ಬದಾಮಿ, ಪಿಸ್ತಾ, ಬೆಣ್ಣಿ, ತುಪ್ಪ, ಹಾಲು, ಮೊಸರು ಅಂತ ತಿನ್ಕೊಂತಿರೋರು. ಈಕಿದು ಅಂಟಿನ ಉಂಡಿ ಆಳ್ವಿ ತಿನ್ನಾಕ ಕುಂತಾರ ತಡಿ ಅವ್ರು. ಸುಮ್ಮನಿರ ನೀನು. ಈಕೆ ಏನೋ ಹೇಳ್ತಾಳಂತೆ ಕೇಳ್ಬೇಡ. ಮನಿಗೆ 2000 ರೂಪಾಯಿ ಕೊಟ್ಲನ ನಿಯತ್ತೈತಿನ ಈಕಿಗೆ? 2000 ರೂಪಾಯಿ ಈ ಹೊತ್ತಿನ ಮಟ್ಟ ತಂದು ಕೊಡ್ಬೇಕನ್ನೋದು ಕಿಮ್ಮತ್ತಾಗಿಲ್ಲ ಈಕಿಗೆ. ಮತ್ತೆ ಮ್ಯಾಗ 1000 ರೂಪಾಯಿ ಕೇಳಕ್ ಬಂದಾಳ. ನಾಚಿಕಿಲ್ ಬಿಡ ಅವಕ್ಕ, ಮಾನಿಲ್ಲ ಮರ್ಯಾದಿಲ್ಲ ಅವಕ್ಕ. ನೀನು ಇಲ್ಲಡ ಶಾಂತವ, ಮೊನ್ನೆ ನಿನ್ನ ಮಗನ ಕೂಡ ಜಗಳ ಮಾಡಿ ಇಲ್ಲ 2000 ಕೊಟ್ಟಿದ್ದಕ್ಕೆ? ಮತ್ತೆ ಇಲ್ಲಿ ತಾಯಿ ಮಗ ನೀವು ಜಗಳ ಮಾಡಿ ನಿಷ್ಠೂರಾಗ್ರಿ, ಆಕೆ ಅಲ್ಲಿ ರೊಕ್ಕ ತಗೊಂಡು ತಗೊಂಡೋಗಿ ಮುಕ್ಳಿ ಬಿಡ್ದ ಹಾಕೊಂಡು ಕುಂದಿರ್ಲಿ. ಬಾಯಿ ಮುಚ್ಕೊಂಡಿರ್ಬೇಕು. ಈ ಮನ್ಯಾಗ ಇನ್ನೂ ಹಿರಿಯಾಳ ನಾ ಬದುಕಿ ನೀನು ಸತ್ ಕಾಲಕ್ಕೆ ಬೇಕಾದ್ ಮಾಡ್ಕೊ ನೀನು. ಸುಮ್ ಸುಮ್ನ ವಯಸ್ಸಾಗಿಲ್ಲ ನನಗೆ. ಯಾವೇಕಿ ಹೆಂಗ ಅಂತೇಳಿ ನೋಡುತ್ತಲೇ ಅಳಿತೇನೆ ನಾನು. ಏನ ಹಾ ಎಲ್ಲ ಗೊತ್ತೈತ್ ನನಗ. ಇದು ಹಾವಿನ ಜಾತಿದು. ಎಷ್ಟು ಹಾಲು ಸುರಿದ್ರು ನೀನು ಏನ ಇಸಾಕಾರುದೇನು ಬಿಡುದಿಲ್ಲ. ಬಾಯಿ ಮುಚ್ಕೊಂಡಿರು. ನಿನಗಟ್ಟ ನಿನ್ನ ಮೊಮ್ಮಗಳಿಗೆ ಏನಾರ ಹೊಟ್ಟಿಲದಾಳ ಅಂತೇಳಿ ತಿನ್ನಾಕ ಕೊಡ್ಬೇಕನ್ನೋದಿದ್ರೆ ಒಂದು ಫೋನ್ ಹಚ್ಚು, ಏನ್ ತಿಂತಿ ಅಂತ ಕೇಳು. ಅವ್ರ ಮನ್ಯಾಗ ಅದನ್ನ ತಗೊಂತಾರನ ಅಂತನೂ ಕೇಳು. ಏನ ತಂದು ಕೊಡಬೇಡ ಅಂತ ಏನಾರ ಹೇಳಿದ್ಲು ಬಿಟ್ಬಿಡು. ತಗೊಂಬ ತಿಂತೇನೆ ಅಂದ್ರೆ ನೀನ ಏನಾರ ಮಾಡ್ಕೊಂಡು ಹೋಗಿ ಬೇಕಾದ್ರೆ ಗುರ್ಸಿದ್ದನ್ ಕೊಟ್ಟು ಬೈಕ್ ಮ್ಯಾಗ ಹೋಗಿ ಕೊಟ್ಟು ಬಾ. ಯಾರು ಬೇಡ ಅಂದ್ರು? ಆ ಹುಡುಗಿ ಕೊಡಕ್ ನಾ ಬೇಡ ಅಂದಿಲ್ಲ. ಈ ಮಸಳಿ ಜಾತಿಕ್ಕಿಗೆ ನೀನು ಸಹಾಯ ಮಾಡಬೇಡ.